ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ಇವತ್ತಿನ ದಿವಸ ಏನು ಟಾಪಿಕಪ್ಪ ಅಂದ್ರೆ ಯುವನಿಧಿ. ಕರ್ನಾಟಕ ಸರ್ಕಾರ 2024 ಜೂನ್ 5ರಂದು ಈ ಯುವನಿಧಿ ಸ್ಕೀಮನ್ನು ಜಾರಿಗೆ ತರ್ತಾರೆ. ಇದು ಯಾರ್ಯಾರಿಗೆ ಬರ್ತಪ್ಪ ಅಂದ್ರೆ ಡಿಗ್ರಿ ಮತ್ತು ಡಿಪ್ಲೊಮಾ ಮುಗ್ದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಈ ಯುವನಿಧಿ ಅಪ್ಲಿಕೇಶನ್ನ ಹಾಕ್ಲಿಕ್ಕೆ ಅವರು ಅರ್ಹರಿರ್ತಾರೆ. ಡಿಗ್ರಿ ಮುಗ್ದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಎಷ್ಟು ಅಮೌಂಟ್ ಬರುತ್ತಪ್ಪ ಅಂದ್ರೆ 3,000 ಕರ್ನಾಟಕ ಸರ್ಕಾರ ನಿರುದ್ಯೋಗ ಭತ್ಯೆ ಅಂತಂದು ಕೊಡ್ತಾರೆ. ಮತ್ತು ಅದೇ ರೀತಿ ಡಿಪ್ಲೊಮಾ ಮುಗಿದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ 1500, 1,500 ರೂಪಾಯಿ ನಿರುದ್ಯೋಗ ಭತ್ಯೆ ಕೊಡ್ತಾರೆ. ಇದು ಎಷ್ಟು ಕಂತು ಆತಪ್ಪ ಅಂದ್ರೆ ಜೂನ್ 5ರಿಂದ ಹಿಡ್ಕೊಂಡು ಈ ಮೇ ತಿಂಗಳವರೆಗೆ ಎಷ್ಟು ಕಂತು ಬಂದಿದೆಯಪ್ಪ ಅಂದ್ರೆ ಟೋಟಲ್ 12 ಕಂತು ಎಲ್ಲ ವಿದ್ಯಾರ್ಥಿಗಳಿಗೆ ಬಂದಿದೆ. ಇದನ್ನ ಮುಂಚೆ ತಿಂಗಳ ಅಂದ್ರೆ ಪ್ರತಿ ತಿಂಗಳ ಸೆಲ್ಫ್ ಡಿಕ್ಲರೇಷನ್ ಅಂತಂದು ಮುಂಚೆ ಪ್ರತಿ ತಿಂಗಳ ಮಾಡ್ಬೇಕಿತ್ತು. ಇವಾಗ ಫೆಬ್ರವರಿ ತಿಂಗಳಿಂದ ಏನು ಮಾಡಿದಾರಪ್ಪ ಅಂದ್ರೆ ತ್ರೈಮಾಸಿಕ, ಅಂದ್ರೆ 3 ತಿಂಗಳಿಗೊಮ್ಮೆ ಸೆಲ್ಫ್ ಡಿಕ್ಲರೇಷನ್ ಮಾಡಿದರೆ, ಅಂದರೆ ಇವಾಗ ವರ್ಷದಲ್ಲಿ 4 ತಿಂಗಳ ನೀವು ಸೆಲ್ಫ್ ಡಿಕ್ಲರೇಷನ್ ಕಂಪಲ್ಸರಿ ಮಾಡಲೇಬೇಕು. ಯಾವ ತಿಂಗಳಪ್ಪ ಅಂದ್ರೆ ಮೊದಲನೇದಾಗಿ ಫೆಬ್ರವರಿ ಮತ್ತು ಮೇ ತಿಂಗಳ, ಮತ್ತು ಅದೇ ರೀತಿ ಆಗಸ್ಟ್, ಮತ್ತು ಅದೇ ರೀತಿ ನವಂಬರ್. ಈ 3 ತಿಂಗಳ, ಟೋಟಲ್ ವರ್ಷದಲ್ಲಿ 4 ತಿಂಗಳ ಸೆಲ್ಫ್ ಡಿಕ್ಲರೇಷನ್ ಮಾಡಿದರೆ ನಿಮಗೆ ಅಮೌಂಟ್ ಬರುತ್ತೆ. ಇಲ್ಲಪ್ಪ ಅಂದ್ರೆ ಬರೋದಿಲ್ಲ.
ವಿದ್ಯಾರ್ಥಿಗಳೇ, ಮಾರ್ಚ್ ಮತ್ತು ಏಪ್ರಿಲ್ ಈ 2 ತಿಂಗಳ ಅಮೌಂಟು ಯಾರಿಗೂ ಈ 2 ತಿಂಗಳಿಂದ ಯಾರಿಗೂ ಬಂದಿದ್ದಿಲ್ಲ. ಯಾಕಪ್ಪ ಅಂದ್ರೆ ಸರ್ಕಾರ ಅಮೌಂಟು ವಿದ್ಯಾರ್ಥಿಗಳೆಲ್ಲರೂ ಸೆಲ್ಫ್ ಡಿಕ್ಲರೇಷನ್ ಮಾಡಿದ್ರು, ಆದ್ರೂ ಸಹ ಅಮೌಂಟ್ ಬಂದಿರಲಿಲ್ಲ. ಸರ್ಕಾರ ಅಮೌಂಟ್ ರಿಲೀಸ್ ಮಾಡಿದ್ದಿಲ್ಲ. ಅದಕ್ಕೋಸ್ಕರ ಅಮೌಂಟ್ ಡಿಲೇ ಆಗ್ತಾ ಬಂತು. ಇದಕ್ಕಂತ ಯಾವಾಗ ಬಂತಪ್ಪ ಅಂದ್ರೆ ಮಾರ್ಚ್, ಏಪ್ರಿಲ್ ಮತ್ತೆ ಮಾರ್ಚ್ ತಿಂಗಳದ ಒಂದು, ಮಾರ್ಚ್ ತಿಂಗಳದ್ದು 3 ಡೇಸ್ ಆಯ್ತು ಬಂದು 3000. ಅದೇ ರೀತಿ ಏಪ್ರಿಲ್ ತಿಂಗಳದ್ದು ಇವತ್ತ ನಮ್ಮ ಬಳ್ಳಾರಿ ಯೂನಿವರ್ಸಿಟಿದು, ಅಂದರೆ ಯೂನಿವರ್ಸಿಟಿ ಮೇಲೆ ಅಮೌಂಟ್ ನಿಗದಿಪಡಿಸ್ತಾರೆ. ಆ ಕಡೆ ಬೆಳಗಾವಿ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಮತ್ತು ಆ ಕಡೆ ಕಲಬುರಗಿ ಯೂನಿವರ್ಸಿಟಿ ಅವೆಲ್ಲ 2 ಡೇಸ್ ಆಯ್ತು ಅಮೌಂಟ್ ಬಂದು. ನಮ್ಮ ಬಳ್ಳಾರಿ ಯೂನಿವರ್ಸಿಟಿ ಎಷ್ಟು ಎಷ್ಟು ದಿನ ಆಯ್ತಪ್ಪ ಅಂದರೆ 3000 ಇವತ್ತು 12 ಓ ಕ್ಲಾಕ್ಗೆ ಅಮೌಂಟ್ ಬಿಡುಗಡೆ ಮಾಡಿದ್ದಾರೆ. ಮುಂಚೆ ಮಾರ್ಚ್ ತಿಂಗಳದ್ದು 3 ದಿನ ಮುಂಚೆ ಬಂತು. ಯಾರ್ಯಾರ್ದು ಅಮೌಂಟ್ ಬಂದಿದೆ ಅವರು ಕಮೆಂಟ್ ಮಾಡಿ, ಯಾರ್ಯಾರ್ದು ಅಮೌಂಟ್ ಬಂದಿಲ್ಲ ಅವರು ಸಹ ಕಮೆಂಟ್ ಮಾಡಿ ತಿಳಿಸಿ. ಏನ ಡೌಟ್ಸ್ ಇದ್ದರೂ ಕಮೆಂಟ್ ಮೂಲಕ ನಮ್ಮ ತಿಳಿಸಿದ್ರೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ನೀಡಲಿಕ್ಕೆ ನಮಗೆ ಸಹಾಯ ಆಗುತ್ತೆ. ಮತ್ತು ಏನಪ್ಪ ಅಂದ್ರೆ, ಇನ್ಮೇಲೆ ಪ್ರತಿ ತಿಂಗಳ ಯುವ ನಿಧಿದು ಒಂದು ವಿಡಿಯೋ ಮಾಡಿ ಹಾಕ್ತಾ ಹೋಗ್ತಾ ಇರ್ತೇನೆ. ಹಾಯ್ ಫ್ರೆಂಡ್ಸ್, ತಿಂಗಳ ತಿಂಗಳ ನಿಮ್ಗೆ ಮಾಹಿತಿ ಬೇಕಪ್ಪ ಅಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ನಿಮ್ಗೆ ಮಾಹಿತಿ ದೊರಕ್ತಾ ಹೋಗುತ್ತೆ. ಆದ್ದರಿಂದ ಎಲ್ಲ ಸ್ನೇಹಿತರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಡೈಲಿ ಡೈಲಿ ಅಪ್ಡೇಟ್ ನಿಮಗೆ ಗೊತ್ತಾಗಬೇಕಪ್ಪ ಅಂದ್ರೆ, ಎಲ್ಲರಿಗೂ ಪ್ರತಿ ವಿಷಯನೂ ದಿನೇ ದಿನೇ ಗೊತ್ತಾಗ್ತಾ ಗೊತ್ತಾಗ್ತಾ ಇರಲ್ಲ. ಅದಕ್ಕೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ ಡೈಲಿ ಡೈಲಿ ಅಪ್ಡೇಟ್ ಕೊಡಿಸ್ತಾ ಹೋಗ್ತಾ ಇರ್ತೇನೆ. ಧನ್ಯವಾದಗಳು.